ಮೊನ್ನೆ ಒಂದು ತಂದೆ ತನ್ನ ಮಗನ ಕರ್ಕೊಂಡ್ ಬಂದಿದ್ರು. ಆ ಮಗ ಬಹಳ ಹೊತ್ತು ಕೈ ತೊಳಿತಾ ಕೂತಿರ್ತಾ ಇದ್ದ. ಯಾವಾಗ ನೋಡಿದ್ರು ಕೂಡ ಏನ್ ಮುಟ್ಟಿದ್ರು ಕೈ ತೊಳೆಯೋದು, ಸ್ನಾನಕ್ಕೆ ಹೋದ್ರೆ ಗಂಟುಗಟ್ಲೆ ಹಿಡಿಯೋದು, ಈ ತರ ಮಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ತನ್ನ ತಂದೆ ತನ್ನ ಮಗನ್ನ ಕರ್ಕೊಂಡ್ ಬಂದಿದ್ರು. ಇವನಿಗೆ ಜಸ್ಟ್ ಇಪ್ಪತ್ತು ವರ್ಷ ಆಗಿತ್ತಷ್ಟೇ. ಅವನಿಗೆ ಕೂರ್ಸ್ಕೊಂಡು ನಾವು ಮಾತಾಡಿದಾಗ ಅವನು ಹೇಳಿದ್ದು, ನನಗೆ ಏನ್ ಮುಟ್ಟಿದ್ರು ನನಗೆ ಏನಾರ ಕಾಯಿಲೆ ಬಂದ್ಬಿಡುತ್ತೆ, ಈ ಕೋವಿಡ್ ಟೈಮ್ ಅಲ್ಲಿ ನನಗೆ ಬಹಳ ಭಯ ಆಗಿತ್ತು, ಏನ್ ಮುಟ್ಟಿದ್ರು ನನಗೆ ಏನಾರ ವೈರಸ್ ಬಂದ್ಬಿಡುತ್ತೆ, ಬ್ಯಾಕ್ಟೀರಿಯಾ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಅವ್ನ್ ಬುಕ್ ಮುಟ್ಟಿದ್ರು, ಟೇಬಲ್ ಮುಟ್ಟಿದ್ರು, ಅವ್ನ್ ಫರ್ನಿಚರ್ ಮುಟ್ಟಿದ್ರು ಕೂಡ ಕೈ ತೊಳ್ಕೊಳ್ಬೇಕು ಅನ್ಸುತ್ತೆ. ಕೈ ತೊಳ್ಕೊಂಡ್ಮೇಲೆ ಮತ್ ಸ್ವಲ್ಪ ಸಮಾಧಾನ ಆಗುತ್ತೆ, ಮತ್ ಅದೇ ರೀತಿ ಆಲೋಚನೆ ಬಂದ್ಬಿಟ್ಟು ನಾನು ಅದೇ ರೀತಿ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಹೋದ. ಸೊ ಅವನಿಗೆ ನಾವು ವಿಚಾರಿಸಿದಾಗ ಅವನಿಗೆ ಇನ್ನೂ ಬೇರೆ ತರದ ಲಕ್ಷಣಗಳು ಕೂಡ ಇತ್ತು. ದೇವ್ರ ಫೋಟೋ ನೋಡಿದ್ರೆ ಇಷ್ಟು ಸರಿನೇ ಕೈ ಮುಗಿಬೇಕು, ಅಥವಾ ಮಲಗುವಾಗ ಕಾಲು ದೇವ್ರ ಫೋಟೋ ಹತ್ರ ಇದ್ರೆ ಅದು ಕೂಡ ಏನೋ ದೇವರಿಗೆ ನಾನು ಅವಮಾನ ಮಾಡ್ದಂಗೆ, ಅದಕ್ಕೆ ಹೋಗ್ಬಿಟ್ಟು ಮತ್ತೆ ನಾನು ಬೇರೆ ಕಡೆ ದಿಕ್ಕಿನಲ್ಲಿ ಮಲಗೋದು, ತಿರುಗಿಸ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತಾ ಇದ್ದ. ಸೊ ಇದನ್ನೆಲ್ಲ ಅವಲೋಕಿಸಿದಾಗ ನಾವು ಅವನಿಗೆ ಗೀಳು ರೋಗ ಅಥವಾ ಓ ಸಿ ಡಿ ಇದೆ ಅಂತ ಹೇಳ್ಬಿಟ್ಟು ಮನೋವೈದ್ಯಕೀಯವಾಗಿ ನಾವು ಹೇಳ್ತೇವೆ. ಈ ಓ ಸಿ ಡಿ ಅಂದ್ರೆ ಏನು, ಇದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಈ ಓ ಸಿ ಡಿ ಅಥವಾ ಗೀಳು ರೋಗ ಅಂತ ಹೇಳಿದ್ರೆ ಎರಡರಿಂದ ಮೂರು ಪರ್ಸೆಂಟ್ ಜನಕ್ಕೆ ವಿಶ್ವಾದ್ಯಂತ ಬರುತ್ತೆ. ಯೂಶಲಿ ಆನ್ಸೆಟ್ ಒಂದ್ ಹನ್ನೊಂದು ವರ್ಷದಿಂದ ಹದಿನೈದು ವರ್ಷದಲ್ಲಿ ಇದು ಓ ಸಿ ಡಿ ಶುರು ಆಗುತ್ತೆ. ಇಪ್ಪತ್ತರಿಂದ ಮೂವತ್ತು ವರ್ಷದಲ್ಲಿ ಪೀಕಿಗೆ ಹೋಗುತ್ತೆ. ಸೊ ಓ ಸಿ ಡಿ ಶುರುವಾಗ್ಲಿಕ್ಕೆ ಮೆದುಳಲ್ಲಿರ್ತಕ್ಕಂಥ ಕೆಲವು ರಾಸಾಯನಿಕ ದ್ರವಗಳ ಕೊರತೆ, ಸೆರೋಟೋನಿನ್ ಮತ್ತೆ ಡೋಪಮಿನ್ ಅಂತ ಹೇಳಿದ್ರೆ ಇದ್ರ ಕೊರತೆ ಪ್ರಮುಖವಾಗಿ ಕಾರಣ ಆಗುತ್ತೆ. ಅನುವಂಶಿಕವಾಗಿ ಕೂಡ ಬರ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಪ್ರಮುಖವಾಗಿ ನಾಲ್ಕು ತರ ಒಂದು cycle of O C D ಅಂತ ಹೇಳ್ತೀವಿ. Cycle of O C D ಅಂತ ಹೇಳಿ ಹೇಳ್ತಾರೆ ಏನು, ಮೊದಲನೇದಾಗಿ ಒಂದು ಆತಂಕವಾಗಿರ್ತಕ್ಕಂಥ ಒಂದು ಆಲೋಚನೆ ಬರುತ್ತೆ. ಆಲೋಚನೆ ಏನಂತ ಹೇಳಿದ್ರೆ, ಓ ನಾನು ಮುಟ್ಟಿದ್ರೆ ಇಲ್ಲೇನೋ ರೋಗಾಣು ಬಂದ್ಬಿಡುತ್ತೆ, ಅಥವಾ ನಾನು ಬೋಲ್ಟ್ ಚೆಕ್ ಮಾಡಿದ್ದೀನೋ ಇಲ್ಲೋ, ಗ್ಯಾಸ್ ಆಫ್ ಮಾಡಿದ್ದೀನೋ ಇಲ್ಲೋ, ಸ್ವಿಚ್ ಆಫ್ ಮಾಡಿದ್ದೀನೋ, ಈ ತರ ಒಂದೇನೋ ಡೌಟ್ ಬರುತ್ತೆ. ಅಥವಾ ಅವರಿಗೆ ಎಲ್ಲ ಪ್ಯಾಟರ್ನ್, ನಾನು ಇಷ್ಟೇ ಈ, ಈ ರೀತಿನೇ ನಾಲ್ಕು ಹೆಜ್ಜೆನೆ ನಡಿಬೇಕು, ಎರಡು ಹೆಜ್ಜೆ ಹಿಂದೆ ಹೋಗ್ಬೇಕು, ನಾಲ್ಕು ಹೆಜ್ಜೆ ಮುಂದೆ ಹೋಗ್ಬೇಕು, ಅಥವಾ ಬುಕ್ಗಳಾಗ್ಲಿ ಪೆನ್ಗಳಾಗ್ಲಿ ಒಂದೇ ದಿಕ್ಕಿನಲ್ಲಿ ಸರಿಯಾದ ರೀತಿಯಲ್ಲಿ ಜೋಡಿಸಿರ್ಬೇಕು, ಸಿಮಿಟ್ರಿ ಆಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಆತಂಕ ಆಗುತ್ತೆ. ನಾಲ್ಕನೇದು ದೇವರ ಬಗ್ಗೆ, ಧರ್ಮದ ಬಗ್ಗೆ, ಅಥವಾ ಆ, ತಮ್ಮ ಅಕ್ಕಪಕ್ಕ ಇರತಕ್ಕಂಥ ಮಹಿಳೆಯರ ಬಗ್ಗೆ ಅಥವಾ ಪುರುಷರ ಬಗ್ಗೆ ಲೈಂಗಿಕವಾದ ಭಾವನೆಗಳು, ಅನುಚಿತವಾದ ಆ, ಆ, ಆಲೋಚನೆಗಳು ಬರ್ತಕ್ಕಂಥದ್ದು ಇರುತ್ತೆ. ಸೊ ಈ ಒಂದು ಆಲೋಚನೆ ಬಂದಾಗ ಅದಕ್ಕೆ ತಕ್ಕ ಹಾಗೆ ಒಂದು ಕಂಪಲ್ಷನ್ ಅಂತ ಹೇಳ್ತೀವಿ. ಇಲ್ಲ ಕೈ ತೊಳಿಬೇಕು, ಇಲ್ಲ ದೇವ್ರ ಫೋಟೋ ಆ ತರ ಬಂದ್ರೆ ಅದಕ್ಕೆ ಕೈ ಮುಗಿಬೇಕು, ಆ ರೀತಿ ಬೇರೆ ವಸ್ತುಗಳನ್ನ ಸರಿಯಾದ ರೀತಿ ಜೋಡಿಸ್ಬೇಕು, ಅಥವಾ ತನಗೆ ಬೇಕಾಗಿರತಕ್ಕಂಥ ಆಕ್ಷನ್ ಮಾಡೋದ್ರಿಂದ ಸಮಾಧಾನ ಆಗುತ್ತೆ. ಏನೋ ನಾಲ್ಕು ಸರಿ ಕೂದಲು ಸರಿ ಮಾಡ್ಕೊಟ್ರೆ ಅವ್ರಿಗೆ ಏನ್ ಅನ್ಸುತ್ತೆ, ಓ ನನ್ನ ಮನೇಲಿ ಯಾರಿಗೂ ಏನು ಆಗೋದಿಲ್ಲ, ನಾನು ಆತರ ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಮನೇಲಿ ಯಾರಿಗೂ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಈ ರೀತಿಯಾಗಿ ಆ ಒಂದು ಆಲೋಚನೆಗೆ ತಕ್ಕ ಹಾಗೆ ಅವ್ರಿಗೆ ಕಂಪಲ್ಷನ್ ಅಂತ ಹೇಳ್ತೀವಿ. ಆ ಕಂಪಲ್ಷನ್ ಮಾಡೋದ್ರಿಂದ ತಾತ್ಕಾಲಿಕವಾಗಿ ಆತಂಕ ಕಡಿಮೆ ಆಗುತ್ತೆ, ಮತ್ತೆ ಆತಂಕ ಕಡಿಮೆ ಆದ್ರೆ ಮತ್ತೆ ಆಲೋಚನೆ ಬರುತ್ತೆ. ಸೊ ಆಲೋಚನೆ ಬರುತ್ತೆ, ಆತಂಕ ಬರುತ್ತೆ, ಆತಂಕಕ್ಕೆ ಮತ್ತೆ ಅವ್ರು ಕಂಪಲ್ಸಿವ್ ಬಿಹೇವಿಯರ್ ಮಾಡ್ತಾರೆ, ಬಿಹೇವಿಯರ್ ಮಾಡಿದಾಗ ತಾತ್ಕಾಲಿಕವಾಗಿ ಆತಂಕ ಕಡಿಮೆ ಆಗುತ್ತೆ. ಸೊ ಈ ಸೈಕಲ್ ಕಂಟಿನ್ಯೂ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಕೆಲವೊಂದು ಪೇಷಂಟ್ಸ್ ನಮ್ಮ ಹತ್ರ ಬಂದು ಹೇಳಿರೋದು, ಒಬ್ಬೊಬ್ರು ಚರ್ಮ ಕಿತ್ತು ಹೋಗ್ತಾ ಇರುತ್ತೆ ಕೈಯಿಂದ, ಅಷ್ಟು ಕೈ ತೊಳಿತಾ ಇರ್ತಾರೆ. ಅಂಡ್ ಅವರು ಎಷ್ಟು ಮಟ್ಟಿಗೆ ಕ್ಲೀನ್ಲಿನೆಸ್ ಬಗ್ಗೆ ಇದ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಬೇರೆಯವರು ಕೂತಿರೋ ಚೇರ್ಗಳಲ್ಲಿ ಕೂರೋದಿಲ್ಲ, ಬೇರೆಯವರು ಮನೆಯವರು ಹೊರಗಡೆಯಿಂದ ಬರ್ತಿದ್ದಂಗೆ ಅವ್ರಿಗೆ ಹೊರಗಡೆನೆ ಕೈಕಾಲ್ ಮುಖ ತೊಳ್ಕೊಂಡು ಮನೆ ಒಳಗೆ ಎಂಟ್ರಿ ಆಗ್ಬೇಕು, ಅವರಿಗೂ ಕೂಡ ಇದ್ ಮಾಡ್ತಿರ್ತಾರೆ. ಅಂಡ್ ವಸ್ತುಗಳನ್ನು ಕ್ಲೀನ್ ಮಾಡಿ ಮಾಡಿ ರೂಮ್ಗಳನ್ನ ಇರ್ಬೋದು ಅಥವಾ ಬೇರೆ ವಸ್ತುಗಳನ್ನು ತುಂಬಾ ಕ್ಲೀನ್ ಮಾಡ್ತಿರ್ತಾರೆ. ಸ್ನಾನ ಮಾಡಕ್ ಹೋದ್ರೆ ಒಂದ್ ಗಂಟೆ ಎರಡು ಗಂಟೆ ಸಿಂಟೆಕ್ಸ್ ನೀರ್ ಖಾಲಿ ಆಗೋಷ್ಟು ಮಾಡ್ತಾ ಇರ್ತಾರೆ, ಯಾಕಂದ್ರೆ ಅವ್ರಿಗೆ ಸಮಾಧಾನ ಆಗ್ತಾ ಇರೋದಿಲ್ಲ. ಸೊ ಇದಕ್ಕೆ ಈ ರೀತಿಯಾದ ಆಲೋಚನೆ ದೇವ್ರ ಬಗ್ಗೆ, ಧರ್ಮದ ಬಗ್ಗೆ ಅಥವಾ ಕ್ಲೀನ್ಲಿನೆಸ್ ಬಗ್ಗೆ ಅತಿಯಾದ ಆಲೋಚನೆಗಳು, ಪದೇ ಪದೇ ಆಲೋಚನೆ ಬಂದಾಗ ಅದನ್ನು ಓ ಸಿ ಡಿ ಅಂತ ಹೇಳ್ತೀವಿ. ಸೊ ಈ ಓ ಸಿ ಡಿ ಬಂದಾಗ ಏನ್ ಮಾಡ್ಬೇಕು? ಮನೋವೈದ್ಯರ ಭೇಟಿ ಮತ್ತೆ ಅವರ ಒಂದು ಚಿಕಿತ್ಸೆ ಬಹಳ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ನಾನು ಮೊದಲೇ ಹೇಳಿದಾಗೆ ಸೆರೋಟೋನಿನ್ ಕೊರತೆಯನ್ನ ನೀಗಿಸ್ಲಿಕ್ಕೆ S S R I medications ಅಂತ ಬರುತ್ತೆ, ಮಾತ್ರೆಗಳು ಬರುತ್ತೆ, ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಮಾಣದಲ್ಲಿ ಸರಿಯಾದ ಡ್ಯೂರೇಷನ್ಗೆ ಕೊಡಬೇಕಾಗತ್ತೆ. ಎರಡನೇದು ಕೌನ್ಸಿಲಿಂಗ್ ಅಲ್ಲಿ ಸಿ ಬಿ ಟಿ ಅಂತ ಹೇಳ್ತೀವಿ, ಮತ್ತೆ ಎಕ್ಸ್ಪೋಜರ್ ರೆಸ್ಪಾನ್ಸ್ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಸೊ ಈ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಮತ್ತೆ ಎಕ್ಸ್ಪೋಜರ್ ರೆಸ್ಪಾನ್ಸ್ ಪ್ರಿವೆನ್ಷನ್ ಮಾಡಿದಾಗ ಅವ್ರ ಆಲೋಚನೆಗಳನ್ನ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು, ಆಲೋಚನೆ ಬಂದಾಗ ಅದನ್ನ ಯಾವ ರೀತಿ ಧಿಕ್ಕರಿಸಬೇಕು, ಅದನ್ನ ನಾವ್ ಯಾವ ರೀತಿ ಬದಲಾವಣೆ ಮಾಡ್ಕೊಂಡು ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಸಕಾರಾತ್ಮಕ ಮನೋಚಿಂತನಾ ಚಿಕಿತ್ಸೆಯನ್ನು ಕೂಡ ಮಾಡ್ತೀವಿ. ಒಬ್ಬೊಬ್ಬರಲ್ಲಿ ಓ ಸಿ ಡಿಗೆ ಎಸ್ ಎಸ್ ಆರ್ ಐಸ್ ಮತ್ತೆ ಇನ್ನು ಕೆಲವು ಮೆಡಿಕೇಶನ್ ಸಿ ಬಿ ಟಿ ಕೊಡ್ತೀವಿ. ಮೆಜಾರಿಟಿ ಅದರಲ್ಲೇ ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ ಮಾತ್ರ ಇನ್ನು ಬೇರೆ ರೀತಿಯಾದ ಒಂದು ಇನ್ವೇಸಿವ್ ಥೆರಪೀಸ್ ಕೂಡ ಬಂದಿದೆ. ಅದು ಸರ್ಜರಿ ಇರ್ಬೋದು ಅಥವಾ ಬೇರೆ ಕೈಂಡ್ ಆಫ್ ಥೆರಪೀಸ್ ಕೂಡ ಇದೆ, ಅದು ಬಹಳ ವಿರಳ. ಸೊ ಹಾಗಾಗಿ ಓ ಸಿ ಡಿನ ನಿರ್ಲಕ್ಷ್ಯ ಮಾಡಬೇಡಿ. ಎಷ್ಟೋ ಸರಿ ಏನಾಗುತ್ತೆ ಅಂದ್ರೆ ಮನೆಗಳಲ್ಲಿ ಆ ಈ ತರ ಪೇಷಂಟ್ಸ್ಗೆ ಬೈತಾ ಇರ್ತಾರೆ, ಓಕೆ ನೀನ್ ಸುಮ್ನೆ ಅನವಶ್ಯಕವಾಗಿ ಕೈ ತೊಳಿತಾ ಇದೆಯಾ, ಅನವಶ್ಯಕವಾಗಿ ಕ್ಲೀನ್ ಮಾಡ್ತಾ ಇದೆಯಾ, ಅನವಶ್ಯಕವಾಗಿ ನೀ ಈ ತರ ಆಲೋಚನೆ ಬರ್ತಾ ಇದೆ ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಸೊ ಅವ್ರಿಗೆ ನಿಂದಿಸ್ತಾ ಹೋಗ್ತಾರೆ. ಪೇಷಂಟಿಗೂ ಗಿಲ್ಟ್ ಇರುತ್ತೆ, ಅಯ್ಯೋ ನನ್ನ ದೇವ್ರ ಬಗ್ಗೆ ಕೆಟ್ಟ ಭಾವನೆ ಬಂತು, ಅಥವಾ ಒಂದು ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಕೆಟ್ಟ ಭಾವನೆ ಬಂತು, ನಾನ್ ಕೆಟ್ಟವನಿರ್ಬೇಕು ಅಂತ ಒಂದು ಭಾವನೆ ಬರ್ತಾ ಇರ್ತದೆ. ಆಕ್ಚುಲಿ ಆ ಕೆಟ್ಟ ಆಲೋಚನೆ ಭಾವನೆ ಅವರ ತಪ್ಪಲ್ಲ, ಆ ಬ್ರೈನ್ ಅಲ್ಲಿ ಆಗ್ತಿರ್ತಕ್ಕಂಥ ರಾಸಾಯನಿಕ ದ್ರವಗಳಿಂದ ಅವ್ರಿಗೆ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಏಕಾಏಕಿಯಾಗಿ ಬರ್ತಾ ಇರುತ್ತೆ, ಅವರಾಗೆ ಬರೆಸ್ಕೊಳ್ಳೋದಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಅವರು ಮನೋವೈದ್ಯರ ಹತ್ರ ಚಿಕಿತ್ಸೆ ತಗೊಂಡ್ರೆ ಅದರಿಂದ ಗುಣಮುಖರಾಗಿ ಅವರ ಕೆಲಸದಲ್ಲಿ, ಓದಿನಲ್ಲಿ, ಜೀವನದಲ್ಲಿ ಮುಂದೆ ಬರ್ಬೋದು. ಧನ್ಯವಾದ.